ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಕರ್ನಾಟಕ ಲೋಕಸೇವಾ ಆಯೋಗವು 384 ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳ ನೇಮಕಕ್ಕೆ ನಡೆಸಬೇಕಾದ ಮರುಪರೀಕ್ಷೆ ಬಗ್ಗೆ ಈವರೆಗೂ ಸ್ಪಷ್ಟತೆ ಇಲ್ಲದ ಕಾರಣ ಸುಮಾರು 2 ಲಕ್ಷ ಅಭ್ಯರ್ಥಿಗಳು ಗೊಂದಲದಲ್ಲಿದ್ದಾರೆ. ಆಗಸ್ಟ್ 27ರಂದು ನಡೆದ ಗೆಜೆಟೆಡ್ ಪ್ರೊಬೇಷನರಿ ಪರೀಕ್ಷೆಯನ್ನ ಪ್ರಶ್ನೆ ಪತ್ರಿಕೆಯಲ್ಲಿನ ದೋಷ ಸೇರಿ ವಿವಿಧ ಕಾರಣದಿಂದ ರದ್ದುಗೊಳಿಸಿದ್ದ ರಾಜ್ಯ ಸರ್ಕಾರ ಮತ್ತೊಮ್ಮೆ ನಡೆಸುವ ಮಹತ್ವದ ನಿರ್ಧಾರವನ್ನ ಕೈಗೊಂಡಿತ್ತು. ಆದರೆ ಈವರೆಗೂ ಆಯೋಗದಲ್ಲಿ ಸ್ಪಷ್ಟತೆ ಮೂಡಿಲ್ಲ. ಇತ್ತ ಬರೋಬ್ಬರಿ 2 ಲಕ್ಷ ಅಭ್ಯರ್ಥಿಗಳು ಮರುಪರೀಕ್ಷಾ ದಿನಾಂಕ ಎದುರು ನೋಡುತ್ತಿದ್ದಾರೆ. ಕೆಪಿಎಸ್ಸಿ ಪರೀಕ್ಷೆ ಸಮಸ್ಯೆ ಬಗ್ಗೆ ಬೆಳಕು ಚೆಲ್ಲುವ ವರದಿ ಇಂದಿನ ಮುಖಪುಟದಲ್ಲಿ ಪ್ರಕಟವಾಗಿದೆ. ಪರೀಕ್ಷೆ ಜಾತಿ ಮೀಸಲು ವರ್ಗೀಕರಣಕ್ಕೆ ಪರ ವಿರೋಧದ ಒತ್ತಡ ಹೆಚ್ಚುತ್ತಾ ಇದೆ. ಕಾಂಗ್ರೆಸ್ ಹೈಕಮಾಂಡ್ನಿಂದ ಸೂಕ್ತ ನಿರ್ದೇಶನದ ನಿರೀಕ್ಷೆಯಲ್ಲಿರುವ ರಾಜ್ಯ ಸರ್ಕಾರಕ್ಕೆ ಕಸಿವಿಸಿಯೂ ಹೆಚ್ಚಾಗಿದೆ. ಎಸ್ಸಿ ಮೀಸಲು ವರ್ಗೀಕರಣ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ನೀಡಿ ಸುಪ್ರೀಂ ಕೋರ್ಟ್ ಆದೇಶ ಹೊರಡಿಸಿದ ನಂತರ ಶೋಷಿತ ಸಮುದಾಯಗಳ ನಿರೀಕ್ಷೆ ಗರಿಗೆದರಿದೆ. ಆದರೆ ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಸಮುದಾಯಗಳ ತಾಜಾ ದತ್ತಾಂಶ ಆಧರಿಸಿ ಒಳಮೀಸಲು ಕಲ್ಪಿಸಬೇಕು ಎಂದು ಸೂಚಿಸಿರೋದು ಒತ್ತಡ ಹೇರ್ತಾ ಇರುವ ಸಮುದಾಯಗಳು ಮತ್ತು ಸರ್ಕಾರಕ್ಕೂ ಬಿಸಿ ತುಪ್ಪವಾಗಿದೆ. ಮೀಸಲು ಕುರಿತ ಪ್ರಸ್ತುತ ಸ್ಥಿತಿಯ ಚಿತ್ರಣ ಇಂದಿನ ಮುಖಪುಟದಲ್ಲಿ ಪ್ರಕಟವಾಗಿದೆ. 7 ಜಿಲ್ಲೆಗಳ ಲಕ್ಷಾಂತರ ಮನೆಗಳಿಗೆ ಕುಡಿಯುವ ನೀರಿನ ದಾಹ ತಣಿಸುವ ಮಹತ್ವಾಕಾಂಕ್ಷಿ ಎತ್ತಿನಹೊಳೆ ಯೋಜನೆಯ ಸಂಪೂರ್ಣ ಕಾಮಗಾರಿ 2026-27ನೇ ಸಾಲಿನಲ್ಲಿ ಪೂರ್ಣಗೊಳ್ಳಲಿದ್ದು, ಅದನ್ನು ನಾನೇ ಉದ್ಘಾಟಿಸುತ್ತೇನೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭರವಸೆ ನೀಡಿದ್ದಾರೆ. ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಹೆಬ್ಬನಹಳ್ಳಿಯಲ್ಲಿ ಜಲಸಂಪನ್ಮೂಲ ಇಲಾಖೆ ಹಾಗೂ ವಿಶ್ವೇಶ್ವರಯ್ಯ ಜಲ ನಿಗಮ ಶುಕ್ರವಾರ ಆಯೋಜಿಸಿದ್ದ ಎತ್ತಿನಹೊಳೆ ಸಮಗ್ರ ಕುಡಿಯುವ ನೀರಿನ ಮೊದಲ ಹಂತದ ಯೋಜನೆಯ ಕಾಮಗಾರಿ ಉದ್ಘಾಟಿಸಿ ಅವರು ಮಾತನಾಡಿದ್ದಾರೆ. ಇನ್ನು ಯೋಜನೆ ಕುರಿತ ಹೆಚ್ಚಿನ ಮಾಹಿತಿಗಾಗಿ ಇಂದಿನ ಮುಖಪುಟ ನೋಡಿ. ಟೋಕಿಯೋ ಗೇಮ್ಸ್ನಲ್ಲಿ ಜಯಿಸಿದ ಗರಿಷ್ಠ 5 ಸ್ವರ್ಣ ಪದಕಗಳ ದಾಖಲೆಯನ್ನು ಭಾರತ ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ನಲ್ಲಿ ಹಿಂದಿಕ್ಕಿದೆ. ಇದರೊಂದಿಗೆ ಕೂಟದಲ್ಲಿ ಪದಕ ಸಂಖ್ಯೆಯನ್ನು 26ಕ್ಕೆ ವಿಸ್ತರಿಸಿದೆ. 21 ವರ್ಷದ Praveen Kumar para high jump T64 ವಿಭಾಗದಲ್ಲಿ ಗೆದ್ದು ಬುಧವಾರ ಭಾರತಕ್ಕೆ 6ನೇ ಚಿನ್ನದ ಪದಕ ಗೆದ್ದುಕೊಟ್ಟಿದ್ದಾರೆ. ಕೂಟದಲ್ಲಿ ಇನ್ನೂ 2 ದಿನ ಬಾಕಿ ಇದೆ. ಪದಕ ಸಂಖ್ಯೆಯಲ್ಲಿ ಏರಿಕೆ ನಿರೀಕ್ಷೆ ಕೂಡ ಹರಡಿದೆ. ಇದುವರೆಗೆ 6 ಚಿನ್ನ, 9 ಬೆಳ್ಳಿ ಹಾಗೂ 11 ಕಂಚು ಸಹಿತ ಪದಕ ಪಟ್ಟಿಯಲ್ಲಿ 14ನೇ ಸ್ಥಾನದಲ್ಲಿರುವ ಭಾರತ ಅಗ್ರ 10ರಲ್ಲಿ ಸ್ಥಾನ ಪಡೆಯುವ ನಿರೀಕ್ಷೆಯಲ್ಲಿದೆ. ವಿವರವಾದ ವರದಿ ಕ್ರೀಡಾಪುಟದಲ್ಲಿದೆ. ರಾಜ್ಯದ ಹಲವೆಡೆ ಸಂಭವಿಸಿದ ಬೈಕ್ ಅಪಘಾತಗಳಲ್ಲಿ 11 ಜನರು ಮೃತಪಟ್ಟಿದ್ದಾರೆ. ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕು ಕುಂಟೋಜಿ ಗ್ರಾಮದ ಬಸವೇಶ್ವರ ಜಾತ್ರೆಗೆ ಬಂದು ವೈಲಿಂಗ್ ಹುಚ್ಚಾಟ ನಡೆಸಿದ್ದ ಸವಾರರ ಸಹಿತ 3 ಸಾವಿಗೀಡಾಗಿದ್ದಾರೆ. ಇನ್ನಿಬ್ಬರ ಸ್ಥಿತಿ ಚಿಂತಾಜನಕವಾಗಿದೆ. ಬಾಗಲಕೋಟೆ ನವನಗರದಲ್ಲಿ ಗುರುವಾರ ತಡರಾತ್ರಿ ಸ್ಕೂಟಿಗೆ ಬೈಕ್ ಡಿಕ್ಕಿಯಾಗಿ ಮಹಿಳಾ ಪ್ರೊಫೆಸರ್, ಸಾಫ್ಟ್ವೇರ್ ಇಂಜಿನಿಯರ್ ಸೇರಿ 3 ಬಲಿಯಾಗಿದ್ದಾರೆ. ರಾಮನಗರ ತಾಲೂಕಿನ ಮಾಯಗಾನಹಳ್ಳಿ ಬಳಿ ಶುಕ್ರವಾರ ನಿಂತಿದ್ದ ಬೈಕ್ಗೆ ಟಿಪ್ಪರ್ ಡಿಕ್ಕಿಯಾಗಿ 3 ಕೂಲಿ ಕಾರ್ಮಿಕರು ಮೃತಪಟ್ಟಿದ್ದಾರೆ. ಅಪಘಾತಗಳ ಕುರಿತ ವರದಿಗಾಗಿ ಪುಟ ನೋಡಿ.
ನಟ ದರ್ಶನ್ ಮತ್ತು ಗ್ಯಾಂಗ್ ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಹತ್ಯೆ ಮಾಡಿ ಎಸೆದಿದ್ದ ಶವ ಕಂಡು ಅಸಹಜ ಸಾವು ಎಂದು ಪೊಲೀಸರು ಮೊದಲಿಗೆ ಭಾವಿಸಿದ್ರು. ಶವದ ಮೇಲಿನ ಗಾಯದ ಗುರುತು ನೋಡಿ ಇದೊಂದು ರೌಡಿ ಗ್ಯಾಂಗ್ ಕೃತ್ಯ ಎಂಬ ನಿರ್ಧಾರಕ್ಕೆ ಬಂದಿದ್ರು. ಆದರೆ ತನಿಖೆ ನಡೀತಾ ಇದ್ದಂತೆ ಹೊಸ ಹೊಸ ತಿರುವು ಪಡೆದು ದರ್ಶನ್, ಪವಿತ್ರ ಗೌಡ ಸೇರಿ 17 ಆರೋಪಿಗಳ ಬಂಧನದವರೆಗೆ ನಡೆದ ಕಾರ್ಯಾಚರಣೆಯೇ ರೋಚಕವಾಗಿದೆ. ವಿವರಕ್ಕೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಜನಸಾಮಾನ್ಯರಿಗೆ ಆರೋಗ್ಯ ಸೇವೆ ಸಲ್ಲಿಸಲ್ಲ. ಆಯುಷ್ಮಾನ್ ಕರ್ನಾಟಕ, ಯಶಸ್ವಿನಿಯಂತಹ ಯೋಜನೆಗಳಿದ್ರೂ ಅದರ ಬಳಕೆ ಅಷ್ಟು ಸುಲಭವಿಲ್ಲ. ಹತ್ತಾರು ದಾಖಲೆ, ನೂರಾರು ಸವಾಲು ಎದುರಾಗತ್ತೆ. ಆದರೆ ಜನಪ್ರತಿನಿಧಿಗಳಿಗೆ ಮಾತ್ರ ಆರೋಗ್ಯ ಭತ್ಯೆ ಮರುಪಾವತಿಸಲು ಮಾಹಿತಿ ಹಕ್ಕು ಕಾಯ್ದೆಯಡಿ ಕೇಳಲಾದ ಪ್ರಶ್ನೆಗೆ ವಿಧಾನಸಭೆ ಸಚಿವಾಲಯ ಉತ್ತರ ನೀಡಿದೆ. 2023ರ ಮೇ 1ರಿಂದ 2024ರ ಆಗಸ್ಟ್ 28ರ ಅವಧಿಯಲ್ಲಿ ಶಾಸಕರು ಪಡೆದ ವೈದ್ಯಕೀಯ ಮರುಪಾವತಿ ಮೊತ್ತ ಹುಬ್ಬೇರಿಸುವಂತಿದೆ. ನಾಯಕರ ಆರೋಗ್ಯ ಭತ್ಯೆ ಕುರಿತ ವರದಿ ಸಮಸ್ತ ಕರ್ನಾಟಕ ಪುಟದಲ್ಲಿದೆ. ಗಣೇಶ ಎಂದರೆ ಭಕ್ತಿಯ ಉನ್ನತ ಭಾವ. ಹಾಗಾಗಿಯೇ ಗಣೇಶನ ಆಗಮನವೆಂದರೆ ದೊಡ್ಡ ಭಾವಸಂಭ್ರಮ. ಗಣೇಶ ಚತುರ್ಥಿಯ ಆಚರಣೆ ಸಾರ್ವಜನಿಕ ಉತ್ಸವವಾಗಿ ಮನಸ್ಸುಗಳನ್ನ ಬೆಸೀತಾ ಇದೆ. ನಮ್ಮ ನಾಡಿನಲ್ಲಿ ಗಣೇಶನ ಪ್ರಸಿದ್ಧ ದೇವಸ್ಥಾನ ಕ್ಷೇತ್ರಗಳಿಗೆ ಕೊರತೆ ಇಲ್ಲ. ಆದರೆ ಗ್ರಾಮಗಳಲ್ಲಿ ಅಥವಾ ನಿಸರ್ಗದ ತಾಣದಲ್ಲಿ ನೆಲೆಸಿರುವ ಗಣಪನ ಕೆಲವು ದೇಗುಲ ಕ್ಷೇತ್ರಗಳು ಸ್ಥಳೀಯರಿಗೆ ಮಾತ್ರ ಪರಿಚಿತ. ಕೆಲ ಮಂದಿರಗಳ ವೈಶಿಷ್ಟ್ಯವನ್ನ ಇಂದಿನ ವಿಜಯವಾಣಿಯಲ್ಲಿ ಪರಿಚಯಿಸಲಾಗಿದೆ. ವಿವರಕ್ಕೆ ವಿಜಯವಾಣಿ ಗಣೇಶ ಚತುರ್ಥಿ ವಿಶೇಷ ಚಿಂತನ ಪುಟ ನೋಡಿ. ಗಣಪತಿಯನ್ನ ವಿಘ್ನ ವಿನಾಶಕ, ಪ್ರಥಮ ಪೂಜಿತ, ಗಣಗಳಿಗೆ ಅಧಿಪತಿ ಇತ್ಯಾದಿಯಾಗಿ ಕರೀತಾರೆ. ಆದರೆ ಮನುಷ್ಯ ತನ್ನೆಲ್ಲ ವಿಘ್ನಗಳನ್ನ ನಿವಾರಣೆ ಮಾಡಿಕೊಂಡು ಬದುಕಿನಲ್ಲಿ ಸಂತಸವನ್ನ ಕಾಣಬೇಕೆಂದ್ರೆ ವಿನಾಯಕನ ಮೊರೆ ಹೋಗಲೇಬೇಕು. ಅಂತಹ ವಿನಾಯಕನ ಪೂಜೆಗೆ ಪರಮಶ್ರೇಷ್ಠವಾದ ದಿನವೇ ಭಾದ್ರಪದ ಚೌತಿ. ಗಣಪತಿ ಆರಾಧನೆಯ ಬಗ್ಗೆ ರಾಜಗುರು VS Dwarakanath ಅವರ ಲೇಖನ ಚಿಂತನ ಪುಟದಲ್ಲಿ ಪ್ರಕಟವಾಗಿದೆ. ಹರಿಯಾಣ ವಿಧಾನಸಭೆ ಚುನಾವಣೆ ಸಮೀಪಿಸ್ತಾ ಇರುವ ಬೆನ್ನಲ್ಲೇ ಒಲಿಂಪಿಕ್ಸ್ ಕುಸ್ತಿಪಟುಗಳಾದ ವಿನೇಶ್ ಫೋಗಟ್ ಮತ್ತು ಬಜರಂಗ್ ಪುನಿಯಾ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿ ರಾಜಕೀಯ ವಲಯದಲ್ಲಿ ಸಂಚಲನ ಮೂಡಿಸಿದ್ದಾರೆ. ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರನ್ನ ಬುಧವಾರ ಭೇಟಿಯಾಗಿದ್ದ ಈ ಇಬ್ಬರು ಕ್ರೀಡಾಪಟುಗಳು ಕಾಂಗ್ರೆಸ್ ರಾಷ್ಟ್ರೀಯ ಕಚೇರಿಯಲ್ಲಿ ಅಧಿಕೃತವಾಗಿ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ವಿವರಕ್ಕೆ ದೇಶ ವಿದೇಶ ಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.